ನಾನು ಶ್ರೀಮಾನ್ ಎಸ್.ಎಂ.ಕೃಷ್ಣ ಅವರನ್ನು ವಿದ್ಯಾರ್ಥಿ ದೆಸೆಯಿಂದಲೇ ಬಲ್ಲವನಾಗಿದ್ದೆ. ನಾನು ತುಮಕೂರಲ್ಲಿ ಅಂತಿಮ ಬಿ ಎ ತರಗತಿಯಲ್ಲಿ ಓದ್ತಾ ಇರುವಾಗ ಮೊಟ್ಟ ಮೊದಲ ಬಾರಿಗೆ ಎಸ್.ಎಂ.ಕೃಷ್ಣ ಅವರನ್ನು ನೋಡಿದ್ದು. ಅವರು ನಾನು ಒಟ್ಟಿಗೆ ಹೆಬ್ಬೂರು ಅನ್ನೋ ಗ್ರಾಮದಲ್ಲಿ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ವಿ. ಅವರು ಆಗ ಪ್ರಜಾ ಸೋಷಲಿಸ್ಟ್ ಪಾರ್ಟಿಯ ನೇತಾರರಾಗಿದ್ದರು. ಅವತ್ತು ಇವತ್ತು ನನ್ನಂಥವರು ಸಮಾಜವಾದಿ ಮತ್ತು ಸಮತಾವಾದಿ ಚಿಂತನೆಯನ್ನು ಹಾಗೆ ಇಟ್ಕೊಂಡು ಬಂದಿರತಕ್ಕಂಥವರು. ಹಾಗಾಗಿ ಅವರು ನಮಗೆ ಬಹಳ ಆಕರ್ಷಿತವಾದಂಥ ಒಂದು ವ್ಯಕ್ತಿತ್ವ ಆಗಿದ್ದರು. ಅವರ ನಡೆನುಡಿಗಳನ್ನು ಅವತ್ತಿನಿಂದ ನಾನು ನೋಡ್ತಾ ಬಂದಿದ್ದೇನೆ. ಕರ್ನಾಟಕದ ಒಳಗಡೆ ನುಡಿ ನೈತಿಕತೆಯನ್ನು ಕಾಪಾಡಿಕೊಂಡಂಥ ಅಪರೂಪದ ಪ್ರಬುದ್ಧ ರಾಜಕಾರಣಿ ಅಂತ ಅವ್ರನ್ನ ಕರೆಯೋಕ್ಕೆ ಇಷ್ಟಪಡ್ತೇನೆ. ಕಾರಣ ಏನಂದರೆ, ಇವತ್ತು ನುಡಿ ನೈತಿಕತೆ ಅನ್ನೋದು ನಾಶ ಆಗ್ತಾಯಿದೆ. ರಾಜಕಾರಣಿಗಳ ಮಧ್ಯೆ ಫ್ಯೂ ಫ್ಯೂಡಲ್ ಪರಿಭಾಷೆ ವಿಜೃಂಭಿಸ್ತಾ ಇದೆ. ಸಂಸದೀಯ ಪ್ರಜಾಸತ್ತಾತ್ಮಕ ಪರಿಭಾಷೆಗೆ ಜಾಗ ಇಲ್ಲ ಅನ್ನುವಂಥ ಸ್ಥಿತಿ ಬಂದಿದೆ. ಇಂಥ ಸಂದರ್ಭದಲ್ಲಿ ಅವರ ಕೊನೆಯ ದಿನಗಳ ರಾಜಕೀಯ ತಿರುವುಗಳ ಬಗೆಗೆ ನನ್ನಂಥವರಿಗೆ ಭಿನ್ನಾಭಿಪ್ರಾಯ ಇದ್ದಾಗಲೂ ಸಹ ಈ ಸಂಸದೀಯ ಪ್ರಜಾಸತ್ತೆಯ ನುಡಿನೈತಿಕತೆಯ ಮೌಲ್ಯಗಳನ್ನು ಕಾಪಾಡ್ಕೊಂಡು ಬಂದದ್ದಿದೆಯಲ್ಲ, ಅದು ನಿಜವಾಗೂ ಒಂದು ಪ್ರಜಾಪ್ರಭುತ್ವದ ಪರಿಭಾಷೆ. ಜೊತೆಗೆ ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದೆ. ಆಗ ಅವರು ನೀಡಿದ ಸಹಕಾರ, ನನ್ನ ಬಗ್ಗೆ ತೋರಿಸಿದಂಥ ಪ್ರೀತಿ ವಿಶ್ವಾಸ ನಾನೆಂದೂ ಮರೆಯೋದಿಲ್ಲ. ನಿಜ ಹೇಳೋದಾದರೆ ಕನ್ನಡ ಪರವಾದ ಕಾನೂನಾತ್ಮಕವಾದಂಥ ರಚನಾತ್ಮಕವಾದಂಥ ಅನೇಕ ಕೆಲಸಗಳಾಗಿದ್ದು ಅವರು ಮುಖ್ಯಮಂತ್ರಿಯಾಗಿದ್ದ ಕಾಲದಲ್ಲಿ ನನ್ನ ಸಲಹೆಗಳನ್ನು ಸ್ವೀಕಾರ ಮಾಡಿದರು. ರಚನಾತ್ಮಕವಾದ ಕೆಲಸ ಆಗ್ತಿಲ್ವಲ್ಲ ಅಂಥೇಳಿ ನಾನೊಂದು ಸರಿ ರಾಜೀನಾಮೆ ಕೊಟ್ಟಿದ್ದೆ, ಅದನ್ನು ಬಹಿರಂಗಪಡಿಸಲಿಲ್ಲ. ಮನೆಗೆ ಕರೆಸ್ಕೊಂಡು ಒಂದು ಗಂಟೆ ನನ್ನ ಜೊತೆ ಮಾತಾಡ್ತಾ ಒಂದು ಮಾತು ಹೇಳಿದರು, ಇವತ್ತು ನೆನಪಿಗೆ ಬರ್ತಿದೆ. ನಾನು ಸಮಾಜವಾದ ಹೇಳ್ತಾ ಹೇಳ್ತಾ ಬಂದಿದ್ದೆ, ಆದರೆ ಈಗ ಸಮಾಜವಾದ ದೂರ ಆಗಿರೋ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಿದ್ದೇನೆ. ಅದು ಆಸೆ ರಾಜಕಾರಣಿಗಳದು, ಆದರೆ ಸುಖವಾಗಿ ಆಡಳಿತ ನಡೆಸ್ತಿಲ್ಲ, ದುಃಖವಾಗಿ ಆಡಳಿತ ನಡೆಸ್ತಿದ್ದೇನೆ. ನೀವು ಆ ಥರ ಮಾಡಬೇ ಪಡಬೇಡಿ, ನೀವಿರಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ, ನಿಮ್ಮ ಸಲಹೆಗಳನ್ನು ಸ್ವೀಕರಿಸ್ತೇನೆ ಎಂದರು. ಇದು ಒಂದು ಒಂದು ರೀತಿ ಅಂತಃಕರಣದಿಂದ ಬಂದಿತ್ತು ಅವತ್ತು ಆ ಮಾತು. ಹಾಗಾಗಿ ನಾನು ರಾಜೀನಾಮೆ ಮುಂದುವರಿಸಲಿಲ್ಲ. ಆದರೆ ಅವರ ಕಾಲದಲ್ಲೇ ಕನ್ನಡ ಮಾಧ್ಯಮದಲ್ಲಿ ಓದಿದಂಥವರಿಗೆ ಶೇಕಡ ಐದರಷ್ಟು ಒಳಮೀ ಒಳ ಮೀಸಲಾತಿ ಬಂದಿದ್ದು ನನ್ನ ಸಲಹೆ ಮುಖಾಂತರ ಅವ್ರ ಕಾಲದಲ್ಲೇನೆ. ಇದು ಕನ್ನಡದಲ್ಲಿ ಬಹಳ ಒಂದು ದಿಟ್ಟವಾದಂಥ ಒಂದು ಹೆಜ್ಜೆ. ಇನ್ನೂ ಅನೇಕ ಹೆಜ್ಜೆಗಳಿವೆ. ಇಡೀ ದೇಶದಲ್ಲಿ ಭಾಷೆ ಆಧಾರದ ಮೇಲೆ ಮೀಸಲಾತಿ ಕೊಟ್ಟಿರೋದು ಕರ್ನಾಟಕ ಮಾತ್ರನೇ. ಎಲ್ಲ ಕೆಟಗರಿಗಳಲ್ಲೂ ಐದೈದು ಪರ್ಸೆಂಟು ವೃತ್ತಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಸಿಗುತ್ತೆ. ಅದರ ಜೊತೆಗೆ ಕನ್ನಡ ಬಳಸದೇ ಇರೋ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳುವಂಥ ಕಾನೂನು ಅಲ್ಲಿವರೆಗೂ ಇರಲಿಲ್ಲ. ಇವ್ರ ಕಾಲದಲ್ಲೇ ಕೆ ಸಿ ಎಸ್ ಆರ್ ಪ್ರಕಾರ ಕ್ರಮ ತಗೊಳ್ಳೋವಂಥ ಒಂದು ಆದೇಶ ಮಾಡಬೇಕು ಅಂದಾಗ ಮಂತ್ರಿಮಂಡಲಕ್ಕೆ ತಂದು ಅದನ್ನು ಮಾಡಿದರು. ಇಂಥ ಅನೇಕ ಕೆಲಸಗಳನ್ನು ನಾನು ಹೇಳಿದ್ದನ್ನು ಮಾಡಿದರು. ವೈಯಕ್ತಿಕವಾಗಿ ನನ್ನ ಬಗ್ಗೆ ಭಾಳ ಪ್ರೀತಿ ವಿಶ್ವಾಸ ಇತ್ತು. ಇವತ್ತು ಅವರ ನಿಧನದ ಸಂದರ್ಭದಲ್ಲಿ ರಾಜಕೀಯ ನೆಲೆ ನಿಲುವುಗಳನ್ನು ಕುರಿತು ಮಾತಾಡೋ ಸಂದರ್ಭ ಅಲ್ಲ ಇದು.
ಇದು ವೈಯಕ್ತಿಕ ಸಂಬಂಧಗಳನ್ನು ಕುರಿತು ಮಾತಾಡೋ ಸಂದರ್ಭ. ಹಾಗಾಗಿ ಅವರ ಮತ್ತು ನನ್ನ ಆ ಪ್ರೀತಿಯ ಸಂಬಂಧ ಇದೆಯಲ್ಲ, ಅದು ಬಹಳ ದೊಡ್ಡದು ಅಂದ್ಕೊಂಡಿದ್ದೇನೆ. ಏನಲ್ಲದೇ ಇದ್ದರೂ ಒಟ್ಟು ನಮ್ಮ ಕರ್ನಾಟಕದ ರಾಜಕಾರಣದಲ್ಲಿ ಒಬ್ಬ ಪ್ರಜಾಪ್ರಭುತ್ವದ ಪರಿಭಾಷೆಯನ್ನು ಮೈಗೂಡಿಸ್ಕೊಂಡಂಥ, ಮನಸ್ಸಿಗೆ ತಗೊಂಡಂಥ ಒಬ್ಬ ನೇತಾರನನ್ನು ಇವತ್ತು ಕಳ್ಕೊಂಡಿದ್ದೇವೆ ಅನ್ನೋದಿದೆಯಲ್ಲ, ಅದು ಪ್ರಜಾಪ್ರಭುತ್ವದ ಪರಿಭಾಷೆಗೆ ಆದ ನಷ್ಟ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.